ಅಲ್ಲ, ಎಲೆಕ್ಷನು ಸೋಲು ಗೆಲುವು ಇರ್ತೈತೆ. ಸೋತೀವಂತ ಹಂಗೆ ಇರೋಕ್ಕಾಗಲ್ಲ, ಮುಂದೆ ಗೆಲುವು ಆಗ್ಬೋದು. ಸೋಲಿನಿಂದ ಗೆಲುವು ಆಗೇ ಆಗ್ತೈತೆ. ಪ್ರಯತ್ನ ಮಾಡೋದಿತ್ತು, ಮಾಡಿದ್ದೀವಿ. ನಾವು ಮೊದಲು ಹೇಳ್ದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಒಂದು ಬೇಸ್ ರೆಡಿ ಮಾಡಲಿಕ್ಕೆ ಚುನಾವಣೆ ಮೊದಲೇ ಕೂಡ ಹೇಳಿದ್ದೀವಿ.
ಕಾರ್ಯಕರ್ತ ಸಲುವಾಗಿ.
ಗೆಲ್ಲಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ವಿ. ಆದರೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ. ಅದು ಹೆಂಗೆ ಸೋತರೆ ಸೋಲು ಸೋಲೆ, ಅದೇನು ನಾವು ಹೇಳಲಿಕ್ಕೆ ಸಾಕಷ್ಟು ನಮ್ಮ ಕಡೆ ಇದ್ದರೂ ಕೂಡ ಒಂದು ಓಟ್ಲಿ ಸೋತರು ಅಷ್ಟೇ, ಹತ್ತು ಓಟ್ಲಿ ಸೋತರು ಅಷ್ಟೇ ಸೋತಿದ್ದೀವಿ. ಸೊ ಮಾಡುವಂಥ ಎಲ್ಲ ಎಫರ್ಟ್ಸನ್ನು ಮಾಡಿದ್ದೀವಿ. ಆದರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು, ಒಂದೊಂದು ಹೊಸ ಬೇಸ್ ತಯಾರು ಮಾಡಬೇಕಿತ್ತು. ಬೇಸ್ ತಯಾರು ಮಾಡೋಲ್ಲಿ ಅಷ್ಟರ ಮಟ್ಟಿಗೆ ನಾವು ಯಶಸ್ವಿ ಆಗಿದ್ದೀವಿ.
ಏನ್ ಸೋಲಿಗೆ ಕಾರಣಗಳು ಏನಂತ ಹೇಳಿ ಪಟ್ಟಿ ಮಾಡ್ಕೊಂಡಿದ್ದೀವಿ?
ಸೋಲಿಗೆ ಕಾರಣ ಏನು ಸರ್?
ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದರೆ ನಮ್ಮ ಭಾಳಷ್ಟು ಓಟು ರಿಜೆಕ್ಟ್ ಆಗಿದಾವೆ. ಅಂದರೆ ಜಾಸ್ತಿ ಓಟ್ ಹಾಕಿದ್ದಾರೆ ಅವ್ರಿಗೆ. ಒಂಬತ್ತು ಹಾಕುವಲ್ಲಿ ಹತ್ತು ಹಾಕಿದ್ದಾರೆ, ಹದಿನೈದು ಹಾಕಿದ್ದಾರೆ. ಕೆಲವು ಕಡೆ ಐದು ಸಾವಿರ ಆರು ಸಾವಿರ ಓಟು ರಿಜೆಕ್ಟ್ ಆಗಿದ್ದಾವೆ, ಎಂಟು ಸಾವಿರವರೆಗೆ ಆಗಿದ್ದಾವೆ. ಅದರ section wise S C S T B. So ಅವೆಲ್ಲ ಒಂದು ಕಡೆ ಇದ್ದರೂ ಸೊ ಸ್ವಲ್ಪ ಈ ಕೋಆಪ್ರೇಟಿವ್ ಸೆಕ್ಟರ್ ನಮಗೆ ಹೊಸದು. ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ, ಇದು ನಮಗೆ ಹೊಸದು. ಆದರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದೀವಿ. ಸೈಜೇಬಲ್ ಓಟ್ ಅಂತ ತೊಗೊಂಡೀವಿ, ಹನ್ನೆರಡು ಸಾವಿರ ನಾವು ತೊಗೊಂಡ್ವಿ, ಇಪ್ಪತ್ತು ಸಾವಿರ ಅವ್ರು ತೊಗೊಂಡಾರ. ಸೊ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು. ಕೆಲವು ಕಡೆ ಮಿಸ್ ಮ್ಯಾನೇಜ್ಮೆಂಟು, ಕೆಲವು ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗಲಿಲ್ಲ, ಕೆಲವು ಇಲೆಕ್ಷನ್ ಆದ್ಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಹಿಂಗಾಗಿ ಅಷ್ಟೇ ಟೈಮು ಮೀರೋಗಿತ್ತು. ಸೊ ನಾವೇನು ಗುರಿ ಇಟ್ಕೊಂಡಿದ್ದೀವಿ ಅಷ್ಟನ್ನು ಯಶಸ್ವಿ ಆಗಿದ್ದೀವಿ. ನಾವು ಚುನಾವಣೆಯಲ್ಲಿ ಸೋತಿದ್ವಿ.
ಅಲ್ಲ, ಒಂದೇ ಒಂದು ಸ್ಥಾನ ಕೂಡ ಗೆಲ್ಲಕ್ಕಾಗ್ಲಿಲ್ಲ, ಚರ್ಚೆ.
ಅದು ಏನು ಮಾಡಲಿಕ್ಕಾಗಲ್ಲ, ಅದು ಡಿಫ್ರೆನ್ಸು. ನಮ್ಮ ಓಟ್ ಸುಮಾರು ಹೇಳಿದ್ರಲ್ಲ ಎಂಟು ಸಾವಿರ ಆರು ಸಾವಿರ ಕೆಲವು ಕಡೆ ಮತದಾನ ಅಂದರೆ ಬಾದಾಗಿದೆ ಅಂತ ಏನಂತೀರ ಅದಕ್ಕೆ ನಾವು ರಿಜ ರಿಜೆಕ್ಟ್ ಆಗಿದಾವೆ, ತಿರಸ್ಕೃತ ಆಗಿದಾವೆ. ಸೊ ಅದು ಕೂಡ ಮೇಜರ್ ಹೊಡ್ತಾಯಿತು. ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಕ ಸಾಧ್ಯ ಆಗಲಿಲ್ಲ. ಸೊ ಇನ್ನು ಭಾಳಷ್ಟು ನಮ್ಮ ಕಾರ್ಯಕರ್ತರು ಕ್ಯಾಂಡಿಡೇಟು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು. ಅಷ್ಟು ಮಾಡಲಿಕ್ಕೆ ಆಗದೆ ಅಂದ್ರೆ ಮತದಾರನ ಮುಟ್ಟಿದರೂ ಕೂಡ ಮನವೊಲಿಸ್ಲಿಕ್ಕೆ ಅವ್ರನ್ನ ಈ ಥರ ಓಟ್ ಹಾಕಿ ಹೀಗೆ ಹಾಕಿ ಅಂತ ಹೇಳಲಿಕ್ಕೆ ಕನ್ವಿನ್ಸ್ ಮಾಡಲಿಕ್ಕೆ ಆಗಲಿಲ್ಲ. ಹೀಗಾಗಿ ಬೇರೆ ಬೇರೆ ಸುಮಾರು ಕಾರಣಗಳಿದೆ. ಸೊ
ಅಲ್ಲ, ಒಂದು ಸ್ಥಾನ ಗೆಲ್ಲಿದ್ದೂ ಆಘಾತ ಅಂತ ಅನ್ಸಂಗಿಲ್ವಾ ಸರ್? ಹದಿನೈದರಲ್ಲಿ
ಆಗತ್ತಿಲ್ಲ, ಅದಕ್ಕೆ ಬಂದರೆ ಪ್ಯಾನೆಲ್ ಪ್ಯಾನೆಲೇ ಬರೋದಿದು. ಯಾಕಂದರೆ ಇಡೀ ಪ್ಯಾನಲ್ನನ್ನು ನಾವು ಹೇಳಿರ್ತೀವಿ, ನೀವು ನಮ್ಗೆ ಹದಿನೈದಕ್ಕೆ ಹದಿನೈದು ಓಟ್ ಹಾಕಂತ ಹೇಳಿರ್ತೀವಿ. ಹಿಂಗಾಗಿ ಬಂದ್ರೆ ಹದಿನೈದು ಬರ್ಬೇಕಿದ್ರಾಗು ಕಡಿಮೆ ಬರೋ ಚಾನ್ಸ್ ಕಡಿಮೆ.
ಸರ್, ಒಳಗಿನವರು ಹೊರಗಿನವರು ಏನು ವಿರೋಧಿಗಳಿದ್ರು, ಜಾರಕಿಹೊಳಿ ಫ್ಯಾಮಿಲಿ ವಿರೋಧಿಗಳೇನಿದ್ರು, ಅವರೆಲ್ಲ ಪಕ್ಷ ಭೇದ ಮರೆತು ನಿಮ್ಮ ವಿರುದ್ಧ ಗಟ್ಟಿಯಾಗಿ ನಿಂತರು ಅಂತೇಳಿ ಈ ಚುನಾವಣೆ ಎಲ್ಲಾದ್ರೂ
ಸರ್, ಎಲ್ಲೋ ಒಂದು ಕಡೆ ನಿಮ್ದು ಅಭಿವೃದ್ಧಿ ಕಾರ್ಯ ಏನಿದಲ್ರಿ?
ಇಲ್ಲ, ಇನ್ನ ಹಿನ್ನಡೆ ಇಲ್ಲ.
ಹಿನ್ನಡೆ ಅಂತೇಳಿ ಅನ್ಕೋತೀರ ತಾವು?
ಯಾಕಂದ್ರೆ ನಮ್ಮ ಸರಿಯಾಗಿ ನಮ್ಮ ಓಟ್ ಬಿದ್ದರೆ ನಾವು ಹೆಚ್ಚು ಕಮ್ಮಿ ಅಲ್ಲೇ ಬರ್ತಿದ್ವಿ. ನಮ್ಮದು ರಿಜೆಕ್ಟ್ ಆಗಿದ್ದು ಓಟ ನಾವು ಮಾಡಿದರೆ ಇನ್ನೊಂದು ಸ್ವಲ್ಪ ಎಫರ್ಟ್ಸ್ ಮಾಡಿದರೆ ನಾವು ಅಲ್ಲೇ ನಮ್ಮ ವಿರೋಧಿಗಳೆಲ್ಲ ಕೂಡಿ ಎಲೆಕ್ಷನ್ ಮಾಡಿದ್ರೆ ಅದೇ ಪ್ರಶ್ನೆ ಇಲ್ಲ. ಆದರೂ ಕೂಡ ನಾವು ಏನು ಕಡಿಮೆ ಏನು ಅವ್ರು ಮೂವತ್ತು ವರ್ಷ ರಾಜಕಾರಣಿ ಮಾಡಿ ಇಪ್ಪತ್ತು ಸಾವಿರ ಓಟು, ನಾವು ಮೂರು ತಿಂಗಳ ಮಾಡಿ ಹನ್ನೆರಡು ಸಾವಿರ. ನಾವು ಆಡಳಿತ ಮಾಡಿದ್ದು ಬರೀ ಮೂರು ತಿಂಗಳ ಹನ್ನೆರಡು ಸಾವಿರ ಓಟ್ ತೊಗೊಂಡ್ವಿ. ಅವರು ಮೂವತ್ತು ವರ್ಷದಿಂದ ಅವರ ಆಡಳಿತದಲ್ಲಿ ಇದೆ.
ಅಲ್ಲ, ನಿಮ್ಮ ಕೆಲ ಅಲ್ಲ ಕಾರ್ಯಕರ್ತರ ಹುಚ್ಚಾಟದಿಂದ ಎಲ್ಲೋ ನಿಮ್ಗೆ ಹಿನ್ನಡೆ ಆಯಿತು ಅಂತೇಳಿ ಅಲ್ಲಿ ಹೋಗಿ ಅಲ್ಲಿ ಸ್ಥಳೀಯ ಅಸ್ಪತಿ ಏನೋ ಕೆಣಕೋದ್ರಲ್ಲಿ, ಆಮೇಲೆ ಧಮಕಿ ಕೊಡೋದ್ರಲ್ಲಿ.
ಇಲ್ಲ ಇಲ್ಲ ಕಾ ಇಲ್ಲ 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 ನಮ್ಮವ್ರು ಯಾರು ಮಾಡಿಲ್ಲ ಅಂತ ಅದು
ಅಲ್ಲ, ಒಬ್ರು ಬಹಿರಂಗವಾಗಿ ಐದೈದು ಲಕ್ಷ ಕೊಡ್ತೇವೆ ಕೊಟ್ಟಿದ್ದೇವೆ ಅಂತೇಳಿ ಒಂದ್ ಕಡೆ ಹೇಳ್ತಾರೆ, ಇನ್ನೊಬ್ರು ಸಡ್ಡು ಹೊಡಿತಾರೆ.
ಅಲ್ಲ, ಸೆಟ್ಟಿ ಹೊಡೆಯೋದು ಸೆಟ್ಟಿ ಹೊಡೆಯೋದು ದೊಡ್ಡ ಬಿಡ್ತಾರೆ. ಕಾರ್ಯಕರ್ತರು ನಿಮ್ಮ ಮಾತನ್ನು ಕೇಳಿದ್ರೆ ಬಿಹೇವ್ ಮಾಡೋದು.
ಇಲ್ಲ, ಅದು ಆ ಚುನಾವಣೆ ಡಿ ಸಿ ಸಿ ಬ್ಯಾಂಕ್ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಅದು ಚುನಾವಣೆ
ಅಲ್ಲ, ಅಲ್ಲಿ ಒಂದು ಅದು ಸ್ಪಾರ್ಕ್ ಆಯ್ತು ಅಂತ ಅನ್ಸತ್ತ
ಇಲ್ಲ, ಆ ಚುನಾವಣೆ ಬೇರೆ, ಈ ಚುನಾವಣೆನೇ ಬೇರೆ. ಆದರೂ ಕೂಡ ಸೈಜೇಬಲ್ ಓಟ್ ತೊಗೊಂಡು ಭಾಳಷ್ಟು ನಮ್ಮ ಓಟ್ ರಿಜೆಕ್ಟ್ ಆಗಿದೆ. ಕೆಲವು ಸ್ಟ್ರಾಟಜಿ ಮಾಡುವಲ್ಲಿ ನಮ್ಮಿಂದ ಮಿಸ್ ಆಗಿದೆ. ಸೊ ಹೀಗಾಗಿ ಸೋತಿದ್ದೀವಿ. ಆದರೆ ಬೇಸ್ ಅಂತಿ ರೆಡಿ ಆಗಿದೆ ನಮ್ಮದು ಒಂದು.
ಈಗ ಸರ್ ಇನ್ನು
ಸರ್, ಏನ್ ನೀವು ಟಿಕೆಟ್ ಕೊಟ್ಟಿದ್ರಿ, ಆ ಲೀಡರ್ಸ್ ಏನ್ ಭಾಷಣ ಮಾಡಬೇಕಾಗಿತ್ತು ಅಥವಾ ಜನರಿಗೆ ತಿಳಿ ಹೇಳ್ಬೇಕಾಗಿತ್ತು, ಅಲ್ಲೂ ಇಲ್ಲಿ ಹಿನ್ನಡೆ ನಡೀತಾ ಅಥವಾ ಏನಾದ್ರು ಇದಾಯ್ತು?
ಇಲ್ಲ, ಭಾಷೆನಿಂದ ಓಟ್ ಯಾರು ಹಾಕಿಲ್ಲ ರೀ. ಅವರು ಸಂಘಟನೆ ಈಗ ಭಾಳ ಭಾಷಣ ಮಾಡ್ಯಾರ, ಎಲ್ಲರೂ ಬಂದಂತೇನು ಅದರಿಂದ ಓಟ್ ಪರಿವರ್ತನೆ ಆಗಿಲ್ಲ ರೀ. ಅವ್ರದ್ದೇ ಅದು ಇಂಟ್ಯಾಕ್ಟ್ ಓಟ್ ಇತ್ತು ಅವ್ರದ್ದು, ಅದನ್ನು ಅವರು ಹಾಕ್ಸ್ಕೊಳ್ಳಲ್ಲಿ ಯಶಸ್ವಿ ಆದರು. ನಮ್ಮದು ಇಂಟ್ಯಾಕ್ಟ್ ಇತ್ತು, ನಾವು ಆ ಹಾಕಿಕೊಳ್ಳಲ್ಲಿ ವಿಫಲರಾಗಿದ್ದೀವಿ. ಇಷ್ಟೇ ವ್ಯತ್ಯಾಸ ಇದೆ. ನಾವು
ಎಲೆಕ್ಷನ್ ಅಲ್ಲಿ ಜ- ರೊಕ್ಕ ನಿಮ್ದು, ಆಮೇಲೆ ಗಾಡಿ ನಿಮ್ದು, ಊಟ ನಿಮ್ದು, ಓಟ್ ಮಾತ್ರ ಕತ್ತಿಯವ್ರಿಗೆ ಹಾಕಿದ್ರು ಅಂತ ಅನಿಸ್ತಾರೆ ಎಲೆಕ್ಷನ್ ನೋಡಿದ್ರೆ.
ಇಲ್ಲ ಬೈ, ರಿಜೆಕ್ಟ್ ಆಗಿದೆಯಲ್ಲ ನಮ್ಮದು ಜನ ನಮ್ಮ ಜೊತೆ ಎಷ್ಟು ಜನ ಇದ್ದರು, ಎಷ್ಟು ಜನ ಬಂದು ನಮಗೆ ಓಟ್ ಹಾಕಿ ವಿಶ್ ಮಾಡಿ ಹೋದರು. ಆದರೆ ಇಲ್ಲಿ ರಿಜೆಕ್ಟ್ ಆಗಿದ್ದ ಮತಗಳ ಸಂಖ್ಯೆ ಭಾಳ ಇದೆ.
ಸರ್, ಈಗ ಎರಡು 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 ಮೂರು ಸಲ ಸರ್ ಈಗ ಎರಡು ಮೂರು ಸಲ ಹೇಳಿದ್ರಿ ಬೇಸ್ ರೆಡಿ ಆಗಿದೆ, ಬೇಸ್ ರೆಡಿ ಆಗಿದೆ, ಬೇಸ್ ರೆಡಿ ಆಗಿದೆ ಅಂತ. ಏನು ಸರ್ಕಾರಿ ಕ್ಷೇತ್ರಕ್ಕೆ ಅಷ್ಟೇ ಸೀಮಿತ ನಾಳೆ ಪೊಲಿಟಿಕ್ ಪೊಲಿಟಿಕಲ್ಲಿನೂ ಅಂತ.
ಇಲ್ಲ, ಎಲ್ಲ ಈಗ ನಮ್ಮದು ಹುಕ್ಕೇರಿಯಲ್ಲಿ ನಮ್ಮದು ಬೇಸ್ ಇರಲಿಲ್ಲ. ಈಗೆಲ್ಲ ಊರಲ್ಲಿ ಕಾರ್ಯಕರ್ತರು ತಯಾರಾದರು, ಎಲ್ಲ ಊರಲ್ಲಿ ನಮಗೂ ಕಾಂಟ್ಯಾಕ್ಟ್ ಬಂದಿದೆ. ಸೊ ಯಾವುದೇ ಚುನಾವಣೆಯಲ್ಲಿ ಒಂದೇ ಸಾರಿ ಗೆಲ್ಲೋದು ಒಂದೇ ಸಾರಿ ಕಷ್ಟ. ಈಗ ಭಾಳ ಭಾಳ ದೊಡ್ಡ ಲೀಡ್ರ್ ಕೂಡ ಮುಂಚೆ ಸೋತಿದ್ದ ಲೀಡ್ರ್ ಆಗಿದ್ದಾರೆ, ಎಲ್ಲರೂ ಒಂದೇ ಸಾರಿ ಗೆದ್ದಿಲ್ಲ. ಇದು ನಮ್ಮ ಫಸ್ಟ್ ಎಲೆಕ್ಷನಲ್ಲಿ ನಿ
ಜೊಲ್ಲೆ ಅವರು ಜೊಲ್ಲೆ ಅವರು ಯಾವ ರೀತಿಯಾಗಿ ಪ್ರಚಾರ ಮಾಡ್ಬೇಕಾಗಿತ್ತು, ಆ ಕೆಲವು ಟಿ ಪಿ ಕೂಡ ಅವರು ಏನೋ ಮಿಸ್ ಆಗಿದೆ ಅಂತ.
ಪ್ರಯತ್ನ ಮಾಡಿದ್ರೆ. ಆದರೆ ನಾವು ಜನರಿಗೆ ಓಟ್ ಹೆಂಗೆ ಹಾಕ್ಸೋದು ಕನ್ವಿನ್ಸ್ ಮಾಡೋಲ್ಲಿ ಫಸ್ಟು ತಪ್ಪಿದ್ದೀವಿ.
ಸರ್, ಈಗ ಈ ಸೋಲಿನ ನಂತರ ಒಂದು ಚರ್ಚೆ ಆಗ್ತಾ ಇದೆ, ಏನಂತಂದ್ರೆ ಸೋಷಿಯಲ್ ಮೀಡಿಯಾ ಎಲ್ಲ.
ಸರಿ, ಈ
ಕಡೆಗಳಲ್ಲೂ ಒಂದು ಚರ್ಚೆ ಆಗ್ತಾ ಇದೆ. ನಿಮ್ಮ ಜೊತೆನೂ ಬಹಳಷ್ಟು ಲಿಂಗಾಯತ ನಾಯಕರಿದ್ದಾರೆ, ತಾವು ಬೆಳೆಸಿದಿರಿ. ಆದ್ರೆ ಲಿಂಗಾಯತ ವಿರೋಧಿ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ಬಿಂಬಿಸ್ತಾ ಇದ್ದಾರೆ, ಲಿಂಗಾಯತನ ತುಳಿತಾ ಇದ್ದಾರೆ, ನಾವು ತಕ್ಕ ಪಾಠ ಕಲಿಸ್ ಕಲಿಸಿದೀವಿ, ನೀವು ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲ ಒಂದಾಗಬೇಕು ಅನ್ನೋ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅದಕ್ಕೆ ತಾಮ್ದೇ ಪ್ರತಿಕ್ರಿಯೆ?
ಇದು ತಾಲೂಕಿಗೆ ಸೀಮಿತವಾಗಿರುವಂಥ ಚುನಾವಣೆ ಅಷ್ಟಕ್ಕನ ಮಾತಾಡಬೇಕಿದು. ಜಿಲ್ಲೆ ಅಲ್ಲಿ ಜಿಲ್ಲೆ ರಾಜ್ಯಕ್ಕೆ ಸಂಬಂಧಪಟ್ಟದ್ದು ಅಲ್ಲಿದು, ಇದು ಹುಕ್ಕೇರಿಗೆ ಸಂಬಂಧಪಟ್ಟದ್ದು. ಹುಕ್ಕೇರಿಯಲ್ಲಿ ಸಕ್ಸಸ್ ಆಗಿದ್ದಾರೆ ಅಷ್ಟೇ ಹೊರತಾಗಿದ್ದು ಜಿಲ್ಲೆಗೆ ಆಗೋದು ಬೇರೆ ತಾಲೂಕಿಗೆ ಅನ್ವಯಿಸೋದಿಲ್ಲ
ಅಲ್ಲ, ನೀವು ಜಿಲ್ಲಾ ಉಸ್ತುವಾರಿ ಸಚಿವರು ಒಂದೇ ಕಾರಣಕ್ಕೆ ಇಲೆಕ್ಷನ್ ಜಾಸ್ತಿ ಆದ್ಯತೆ ಕೊಟ್ಟಿದ್ದಾರೆ.
ಅಷ್ಟೇ.
ಅದಕ್ಕೆ ನಿಮ್ಗೆ ಮುಖಭಂಗ ಆಗಿದೆ ಅಥವಾ ಇಲ್ಲ?
ಸರ್, ಆಮೇಲೆ ಈ
ಸೋಲು ಅಷ್ಟೇ, ಮುಖಭಂಗ ಅನ್ನೋದು ಪ್ರಶ್ನೆ ಬರಲ್ಲ, ಸೋಲು.
ಈ ಚುನಾವಣೆ ಕತ್ತಿ ವರ್ಸಸ್ ಕತ್ತಿ ಕುಟುಂಬ ವರ್ಸಸ್ ಜಾರಕಿಹೊಳಿ ಕುಟುಂಬ ಅನ್ನುವಂತ ನಿಟ್ಟಿನಲ್ಲಿ ಆರಂಭದಲ್ಲೇ ಬಿಂಬಿತ ಹಾಕುವಂತ ಬಂತು. ಅವರು ಕೂಡ ನಿಮ್ಮ ಬಗ್ಗೆ ಸಾಕಷ್ಟು ವೈಯಕ್ತಿಕವಾಗಿ ವಾಗ್ದಾಳಿಯನ್ನ ಮಾಡಿದ್ರು.
ಕರೆಕ್ಟಾ? ಕರೆಕ್ಟ್.
ಅದಕ್ಕೆ ತಾವು ಇದುವರೆಗೆ ಉತ್ತರ ಕೊಟ್ಟಿಲ್ಲ ಸರ್.
ಈಗ ಅಲ್ಲ, ಉತ್ತರ ಹೇಳಿಲ್ಲ, ಉತ್ತರ ಅದಕ್ಕೆ ಕೊಡೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವರು ಮಾತಾಡ್ದಂಗೆ ಬೇರೆಯವರು ಅದಕ್ಕೆ ಮಾತಾಡಲಿಕ್ಕೆ ಆಗೋಲ್ಲ. ಸೊ ಈಗ ಸೋಲು ಅಷ್ಟೇ ನಾವು ಹೇಳಬೇಕಿದ್ದ ಮುಖ
ಪ್ರತಿಷ್ಠೆ ಆಗಿತ್ತು ಅಂತ ಅನಿಸಿದೆ.
ಖಂಡಿತ ಆಗಿತ್ತಲ್ಲ ಅವ್ರಿಗೆ, ನಮಗೆ ಅದು ಪ್ರಸಿದ್ಧಿ ಪದ ಪ್ರತಿಷ್ಠೆ ಇತ್ತು.
ಸರ್, ಆ್ಯಕ್ಚುಲಿ ಮೊದಲು ಕತ್ತಿಯವರಿಗೂ ಜೊಲ್ಲೆಯವ್ರಿಗೂ ಜಗಳ ಇತ್ತು. ಆಮೇಲೆ ನಡು ಜಾರಕಿಹೊಳಿ ಬಂದರು ಅಂತ ನಿಮ್ಮ ಕಾರ್ಯಕರ್ತರು ಮಾತಾಡ್ತಾರೆ. ನೀವು ಯಾಕೆ ಎಂಟ್ರಿ ಆದ್ರೆ ಅಂತ?
ಇಲ್ಲ, ಅದೇ ಹೇಳಿದ್ರೆ ನಮ್ಮ ಕಾರ್ಯಕರ್ತರ ರಕ್ಷಣೆ ಮಾಡಲಿಕ್ಕೆ ನಾವು ಹೋಗೋದು ಅನಿವಾರ್ಯ ಇತ್ತು, ಹೋದಿವಿ ಅಷ್ಟೇ. ಅದರಲ್ಲೇನೋ ಅವ್ರ ವಿರೋಧ ಇವ್ರ ಪರವಾಗಿ ಅಂತಲ್ಲ, ನಮ್ಮ ಕಾರ್ಯಕರ್ತರು ನಾವು ರಕ್ಷಣೆ ಮಾಡಲಿಕ್ಕೆ ನಾವು ಈ ಚುನಾವಣೆ ಮಾಡಿದ್ದೀವಿ ಅಷ್ಟೇ.
ಸರ್, ಅವ್ರ ಪರಿಸ್ಥಿತಿ ಬಂದ್ರೆ ಮುಂದಿನ ದಿನಗಳಲ್ಲಿ
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು ಸತೀಶ್ ಜಾರಕಿಹೊಳಿ ಅವರು ಮೊದಲು ಸ್ಟಡಿ ಮಾಡ್ತಾರೆ, ಆಮೇಲೆ ಸ್ಟ್ರಾಟಜಿ ಮಾಡ್ತಾರೆ. ಎಲ್ಲೂ ಕೂಡ ನಿಮ್ದು ಸ್ಟ್ರಾಟಜಿ ಫೇಲ್ ಆಗಿರಲಿಲ್ಲ. ಆದ್ರೆ ಇಲ್ಲಿ ಎಲ್ಲ ಸ್ಟಡಿ ಮಾಡುವಲ್ಲಿ ನೀವು ವಿಫಲರಾದ್ರು ಅಥವಾ ಸ್ಟ್ರಾಟಜಿ ಮಾಡುವಲ್ಲಿ ವಿಫಲರಾದ್ರು?
ಅದೇ ಹೇಳಿಲ್ಲ, ನಮ್ಮದು ಮಿಸ್ ಮಿಸ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದಿಲ್ಲ ಅಷ್ಟೇ.
ಎರಡು ಸ್ಟ್ರಾಟಜಿ
ಸ್ಟ್ರಾಟಜಿ ಕರೆಕ್ಟ್ ಇತ್ತು, ಸ್ಟಡಿನೂ ಕರೆಕ್ಟ್ ಇತ್ತು. ಆದರೆ ನಾವು ಒಬ್ಬನೇ ಮಾಡಲಿಕ್ಕಾಗಲ್ಲ, ಎಲ್ಲ ಹೋಲ್ ಟೀಮ್ ಮಾಡಬೇಕಿದು. ಹೋಲ್ ಟೀಮ್ ಹೋಲ್ ಟೀಮ್ ಮಾಡೋಲ್ಲಿ ವಿಫಲ ಆಗಿದೆ ಅಂತ ಫಸ್ಟ್ ಕೇಳಿದ್ರಲ್ಲ, ಹಿಂಗಾಗಿ ನಾವು ಸೋಲನ್ನು ಅನುಭವಿಸಿದ ಅಷ್ಟೇ.
ಮುಂದಿನ
ಬೇಸ್
ತಾವು ತಾವು ಅನುದಾನ ಕೂಡ
ದಿನಗಳಲ್ಲಿ
ಮಾಡೋದು ಸ್ಟ್ರಾಟಜಿ ಇತ್ತು, ಬೇಸ್ ಮಾಡೋದು ಸ್ಟ್ರಾಟಜಿ.
ಬಿಡುಗಡೆ ಮಾಡಿದ್ರಿ, ಅದು ಅದ್ರ ಜೊತೆಗೆ ಜೈನ್ ಸಮಾಜ ಏನು ವಿರೋಧ ಮಾಡ್ತು, ಅದು ಕೂಡ ಎಲ್ಲಾದ್ರೂ ಒಂದು.
ಎಲ್ಲರೂ ಬಂದಿದ್ದಾರೆ ನಮ್ಮ ಜೊತೆ, ಬಂದಿಲ್ಲ ಅಂತಿಲ್ಲ. ಸೊ ಕೆಲವು ಸೆಕ್ಟ್ರ್ ಬರಬೇಕಾಯಿತು, ಬರದಿಲ್ಲ ಅಷ್ಟೇ. ಈ ಚುನಾವಣೆಯಲ್ಲಿ ಕೆಲವು ಸೆಕ್ಟ್ರು ಬರಬೇಕಾಯ್ತು ನಮ್ಮ ಜೊತೆ, ಅವು ಕೈ ಜೋಡಿಸ್ತಿಲ್ಲ. ಸೊ ಅದಾಗಿದೆ, ಮಿಸ್ ಮ್ಯಾನೇಜ್ಮೆಂಟ್ ಆಗಿದೆ. ನಮ್ಮ ಓಟ್ರಿಗೆ ಹೀಗೆ ಓಟ್ ಹಾಕೋದು ಕನ್ವಿನ್ಸ್ ಮಾಡುವಲ್ಲಿ ನಾವು ವಿಫಲರಾಗಿದ್ದೇವೆ, ಎಲ್ಲ ಕೂಡಿ ಸೋತಿದ್ವಿ ಅಷ್ಟೇ.
ಸರ್, ಮುಂದಿನ ದಿನಗಳಲ್ಲಿ ಹುಕ್ಕೇರಿ ಇಲ್ಲ, ಹುಕ್ಕೇರಿ ಅವರು ಮುಂದಿನ ದಿನಗಳಲ್ಲಿ ನಿಮ್ಮ ಕ್ಷೇತ್ರಕ್ಕೂ ಬರ್ತಾರ ಮತ್ತು ಗೋಕಾಕು ಆಮೇಲೆ ಅರ್ಬಾವಿಗೂ ಬರ್ತೀವಿ ನಾವು ಆ ಪರಿಸ್ಥಿತಿ ಬಂದ್ರೆ ಅಂತ ಹೇಳ್ತಾರೆ ಸರ್.
ಇಲ್ಲ, ಒಂದು ಜನರೇಷನ್ದಿಂದ.
ಆ ರೀತಿ ಇಲ್ಲ, ನಿಮ್ಮ ಕಾರ್ಯ
ಯಾರು ಯಾರು ಬೇಡ ಯಾರಂದ್ರು ಓಪನ್ ಇದೆ, ಅದೇನು ಬಾರ್ಡ್ರ್ ಇದೆ ಅಲ್ಲಿ?
ಅಲ್ಲ, ನೀವು ಆ ತರ ಹೇಳಿದ್ರೆ ನಿಮ್ಮ ಕಾರ್ಯಕರ್ತರು ನೀವು ಹುಕ್ಕೇರಿ ನೀವು ಬರ್ಸ್ಕೊಂಡಿದ್ದೀರ ಅಂತ ಹೇಳಿದ್ರು. ಆ ನಿಟ್ಟಿನಾಗ ಅವ್ರು ಉತ್ತರ ಕೊಟ್ಟಿದ್ರು. ಅದಕ್ಕೆ ನೀವೇನು ಹೇಳ್ತೀರಾ?
ನಾವು ಹೇಳಿರಲ್ಲ ಬಾರ್ಡ್ರ್ ಬಾರ್ಡ್ರ್ ಇಲ್ಲ, ಅದ
ಅವ್ರ ಸ್ವಾಗತ ಮಾಡ್ಕೋ ಅಲ್ಲ, ಸ್ವಾಗತ ಮಾಡ್ಕೋತಾರ ಹೇಗೆ ಅಂತೇಳಿ.
ಬಾರ್ಡ್ರ್ ಇಲ್ಲವೇ ಇಲ್ಲ, ಓಪನ್ ಇದೆ. ಯಾರು ಬೇಕಾದ್ರೆ ಎಲ್ಲಿ ಬೇಕಾ ಇದ್ರೆ ನೀನು ಯಾರು ಕೇಳಿ ಹೋಗ್ಬೇಕಾ? ನಾವು ಕೇಳಿ ಹೋಗೋದು ಅವಶ್ಯಕತೆ ಇಲ್ಲ, ಅವರು ಕೇಳೋದು ಅವಶ್ಯಕತೆ ಇಲ್ಲ. ಅಲ್ಲೇನು ಬ ಏನ ನಿರ್ಬಂಧ ದಿಗ್ಬಂಧನ ಏನಿಲ್ಲ, ಯಾರು ಬೇಕಾದ್ರೆ ಎಲ್ಲಿ ಹೋಗಲಿಕ್ಕೆ ಫ್ರೀ ಆಗಿದೆ.
ಸರ್, ಈಗ ಪ್ರತಿ ಸರಿ ಕತ್ತಿಯವರು ಒಂದನ್ನ ಹೇಳ್ತಾ ಇದ್ರು, ಗೋಕಾಕ್ ಮಾಡೆಲ್ ಅನ್ನುವಂಥದ್ದು, ಗೋಕಾಕ್ನಲ್ಲಿ ಡ್ರಗ್ಸ್ ಮಾಫಿಯಾ ಇದೆ, ಅಲ್ಲಿ ದಬ್ಬಾಳಿಕೆ ಇದೆ, ಆಸ್ತಿಯನ್ನ ಬರ್ಸ್ಕೊಳ್ತಾ ಇದ್ದಾರೆ, ಇದನ್ನ ಒತ್ತಿ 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 ಹೇಳಿ ಅದು ಏನಾದ್ರೂ ಇಂಪ್ಯಾಕ್ಟ್ ಆಯ್ತಾ ಅಥವಾ ಏನ್ ಸರ್ ಅದು?
ಅದು ಯಾವುದೂ ಆಗಿಲ್ಲ, ಭಾಷಣ ಆಗಿಲ್ಲ ಅಥವಾ ಅವ್ರ ಅಪಪ್ರಚಾರ ಕೂಡ ಆಗಿಲ್ಲ. ನಮ್ಮ ಓಟನ್ನು ನಾವು ಹಾಕ್ಸ್ಕೊಳ್ಳಲ್ಲಿ ವಿಫಲರಾಗಿದ್ದೀವಿ ಅಷ್ಟೇ, ಸಿಂಪಲ್.
ಅಲ್ಲ, ಗೋಕಾಕ್ ಪರಿಸ್ಥಿತಿಯನ್ನ ಪದೇ ಪದೇ ಅದನ್ನ ರಾಜ್ಯ ಜನರಿಗೆ ತಪ್ಪು ತಿಳಿದ ಸಂದೇಶ ರವಾನೆ ಮಾಡ್ತಾರೆ
ಅದ್ರಾಗೇನು ಹೇಳ ಪ್ರತಿ ಎಲೆಕ್ಷನ್ನಾಗ ಹೇಳ್ತಾರೆ ಅದು, ಈಗಿಂದಲ್ಲ ಅದು ಇಪ್ಪತ್ತು ವರ್ಷದಿಂದ ಹೇಳ್ತಾರೆ, ಹೊಸದೇನಲ್ಲ ಅದು. ಪ್ರತಿ ಎಲೆಕ್ಷನ್ನಾಗ ಬಂದಾಗ ಅದು ಒಂದು ಸಲ ಮಳೆ ಬಂದಾಗ ಒಂದು ಸಲ ಸರ್ವ ಆಯುಧ ಅದು, ಅದೇ ಹೊಸದಲ್ಲ.
ಸರ್. ಆಮೇಲೆ ಈಗ ಈ ಇದಕ್ಕೇನು ಖರ್ಚು ಮಾಡಿದ್ರಲ್ಲ ಸರ್, ಈ ಖರ್ಚಿನಲ್ಲಿ ಹುಕ್ಕೇರಿಲೆಲ್ಲ ಹೊಸ ಟಿ ಸಿ ಹೊಸ ಕಂಬ ಬರ್ತಿದ್ವು ಅಂತೇಳಿ ಚರ್ಚೆ ನಡೆದಿದೆ. ಈ ಸಹಕಾರ ಸಂಘ ಎಲೆಕ್ಷನ್ ಖರ್ಚು ಮಾಡಿದ್ರಲ್ಲ, ಹೊಸ ಟಿ ಸಿ ಹೊಸ ಕಂಬ ಬರ್ತಿದ್ವು ಅಂತ ಹೇಳಿ.
ಅಲ್ಲ, ಅಲ್ಲಿ ಟಿ ಸಿ ಬರ್ತಿತ್ತು ಅದೆಲ್ಲ, ಅದು ಇಲೆಕ್ಷನ್ ಪ್ರತಿಷ್ಠೆ ಅಷ್ಟೇ ಅದು.
ಸರಿಗ ಕತ್ತಿ ಸಹೋದರರು ಮತ್ತು ಜಾರಕಿಹೊಳಿ ಸಹೋದರರ ನಡುವೆ ಬಹಳ ಸಹೋದರತ್ವ ಭಾವನೆ ಇತ್ತು, ಒಳ್ಳೆ ಸಂಬಂಧಗಳಿದ್ವು. ಇಬ್ಬರ ಸಂಬಂಧಗಳ ನಡುವೆ ಹುಳಿ ಹಿಂಡಿದವರು ಜೊಲ್ಲೆ ಅಂತಾನೆ ಆ, ಈಗ ರೊಟ್ಟಿ ಆ ರೀತಿ ಆ ಧಾಟಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಏನಂತೀರ ಅದಕ್ಕೆ?
ರಮೇಶ್ ಕತ್ತಿ ಅವರ ನೇರವಾಗಿ ಆರೋಪ ಮಾಡ್ತಾರೆ.
ಇಲ್ಲ ಅಲ್ಲ, ಹಾಗೇನಿಲ್ಲ. ಅದು ಒಂದು ಸಾರಿ ನೋಡಿ, ಒಂದು ಆ ಕಡೆ ಅವ್ರು ಕೂಡ್ತಾರೆ ಒಂದು ಎಲೆಕ್ಷನ್, ಈ ಕಡೆ ನಾವು ಕೂಡ್ತಾವ, ಅದು ಸಂದರ್ಭ ಅನುಗುಣವಾಗಿ ಕೂಡಿರ್ತೀವಿ. ಈಗ ಅವ್ರ ಮ್ಯಾಗ ಆರೋಪ, ಅವ್ರು ಬಂದರು ಇವ್ರು ಬಂದರು ಅಂತಿಲ್ಲ, ಇವ್ರ ಜೋಡಿ ಕೂಡಿ ಎಲೆಕ್ಷನ್ ಮಾಡಿದ್ವಿ ಸಾಕಷ್ಟು. ಈಗ ಈ ಅನಿವಾರ್ಯ ಬಂತು, ಇವ್ರ ಜೋಡಿ ಕೂಡೋಂಥ ಅನಿವಾರ್ಯ ಬಂತು. ಆರೋಪ ಮಾಡ್ಲಿಕ್ಕೆ ಆಗೋಲ್ಲ, ಅವ್ರವ್ರ ಸಂದರ್ಭ ತಕ್ಕಂಗೆ ಕೂಡಿರ್ತೀವಿ ಅಷ್ಟೆ.
ಸರ್, ಈಗ ಎಲೆಕ್ಷನ್ ಮುಗಿದು ಹೋಗಿದೆ ಸರ್. ಕತ್ತಿ ಸಹೋದರರು ತಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೈಯಕ್ತಿಕ ವಿಚಾರಗಳನ್ನ ಕೆಣಕಿದ್ರು. ಈ ಚುನಾವಣೆ ಮುಗಿದು ಹೋಗಿದೆ. ತಾವು ಅವ್ರಿಗೆ ಏನ್ ಕಿವಿ ಮಾತು ಹೇಳ್ತೀರಿ ಸರ್ ಇಂಥ ಸಂದರ್ಭದಲ್ಲಿ?
ಸಾಕಷ್ಟು ವೈಯಕ್ತಿಕ
ಯಾಕಂತಂದ್ರೆ ಬಹಳಷ್ಟು ವೈಯಕ್ತಿಕ ವಿಚಾರಗಳನ್ನು ಕೆಣಕಿದ್ರು, ಬಹಳಷ್ಟು ಆ, ಇದು ಮಾಡಿದ್ರು. ಅವ್ರಿಗೆ ಏನ್ ಹೇಳ್ತೀರಿ ಸರ್?
ನೋಡಿ, ಅದು ಅವರ ವೈಯಕ್ತಿಕ ಅವರು ಘನತೆ ಗೌರವ ತಕ್ಕ ಮಾತಾಡಬೇಕು. ಅವರು ಒಂದು ಸಾರಿ ಎಂ ಪಿ, ಎರಡು ಸಲ ಡಿ ಸಿ ಸಿ ಬ್ಯಾಂಕು, ಅವ್ರ ಕುಟುಂಬ ರಾಜಕಾರಣಿಯಲ್ಲಿ ಇದೆ, ಆ ಥರದ ಅನುಗುಣವಾಗಿ ಮಾತಾಡಬೇಕು. ಈಗ ಬಾಯಿ ಇದೆ ಅಂತ ಮಾತಾಡಲಿಕ್ಕೆ ಆಗೋಲ್ಲ. ಅದಕ್ಕೆ ನಮ್ಮ ಮುಂಚೆ ನೀವು ಕೇಳಿದಾಗ ಹೇಳಿದ್ದೀನಿ ಈಗಾಗಲೇ, ಅದು ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರ.
ಸರ್, ಈಗ ಒಟ್ಟಾರೆ ಚುನಾವಣೆಯಲ್ಲಿ ಪಿ ಎಗಳ ಹೆಸರು ಬೆಳಗಾವಿ ಜಿಲ್ಲಾ ರಾಜಕಾರಣದಾಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರು ಪಿ ಎಗಳನ್ನ ನಂಬಿ ಕೆಟ್ರ ಅನ್ನುವಂಥದ್ದನ್ನು ಕೂಡ ಚರ್ಚೆಗೆ ಬರ್ತಾ ಇರುವಂತದ್ದು ಸರ್. ಸರ್ ಈ
ಅದು ಪದೇ ಪದೇ ಬರ್ತಾ
ದಾರಿ ದಾರಿ
ಮಾತಾಡ್ತಾ ಇರುವಂತದ್ದು
ಇದೆ.
ತಪ್ಪಿಸಿದಾರೆ.
ಆಪ್ತ ಸಹಾಯಕರ.
ಮತ್ತು ಈ ಇಲ್ಲಿವರೆಗೆ ಚುನಾವಣೆ ಗೆಲ್ಲಿಸಿದವ್ರು ಅವರಲ್ಲ.
ಅದನ್ನ ಸೋಲ್ಸಿದವರು ಅವರೆಲ್ಲ.
ಇಲ್ಲ ಯಾಕೆ?
ಅಲ್ಲ, ಇದೊಂದು ಬಾಯ್ ಮಿಸ್ಟೇಕ್ ಆಗಿರಬೇಕು ಏನು ಇದನ್ನು ನಾವು
ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲೂ ಅಂತದೊಂದು ಅನುಭವ ಆಗಿತ್ತು.
ಇಲ್ಲ ಇಲ್ಲ, ಆವಾಗ ನಾನು ಕಾನ್ಸ್ಟಿಟ್ಯೂನ್ಸಿಗೆ ಹೋಗದೇ ಆಗೋದ್ರಿಂದ ಅದಾಯಿತು ಹೊರತಾಗಿ ಪಿ ಎಗಳಿಂದ ಅಲ್ಲ. ನಾನು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿದ್ದರೆ ನಾನು ಅದು ಪ್ರಯೋಗ ಮಾಡಲಿಕ್ಕೆ ಮಾಡಿದ ಹೊರತಾಗಿ ಅವರಿಂದ ಅಲ್ಲ. ಅದು ನ್ಯಾಚುರಲಾಗಿ ಕಡಿಮೆ ಬಿತ್ತು, ಯಾರೋ ನಿರ್ಲಕ್ಷ್ಯ ಮಾಡಿದರು, ಸೋತೀವಿ. ಪಿ ಎಗಳಿಂದ ಆಗೈತೆ ಅಂತ ಅನ್ನೋಲ್ಲ, ಅಥವಾ ಯಾರಿಂದ ಆಗಿಲ್ಲ. ಕೆಲವು ಇರ್ಬೋದು, ಅವರಲ್ಲಿಯೂ ಸ ಸಮಸ್ಯೆ ಇರ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಈ ಸೋಲ್ಲಲಿಕ್ಕೆ ನಾವು ಸ್ಟ್ರಾಟಜಿ ಮಾಡಿದ್ರು ಕೂಡ ಜನರನ್ನು ಮುಟ್ಟು.